ಇವತ್ತು ದೇಶದಲ್ಲಿ ಯಾರು ಹೇಳಿದ್ದಾರೆ? ಆ ವಚನಾನಂದ ಸ್ವಾಮಿ ಬುದ್ಧಿ ಇದೆಯಾ ಅವನಿಗೆ? ಬುದ್ಧಿ ಇದೆಯಾ ಅವನಿಗೆ? ಈ ಸಮಾಜ ಬೀದಿ ಬಂದು ಹೋರಾಟ ಮಾಡ್ತಾ ಇದೆ, ಎಲ್ಲಿ ಕೂತಿದ್ಯಪ್ಪ?
ಏ ಏನೇನ ಮಾತಾಡ್ ಸುನೀರಪ್ಪ.
ಬರ್ರಿ, ಬೀದಿಗೆ ಬರ್ರಿ. ನೀವು ಸಮಾಜದ ಸ್ವಾಮೀಜಿಯಾಗಿ ಬೀದಿಗೆ ಬಾರಪ್ಪ, ಸಮಾಜಕ್ಕೆ ಅನ್ಯಾಯ ಆಗ್ತಾ ಇದೆ, ಎಲ್ಲಿ ಕೂತಿದ್ಯಾ? ನಾಚಿಕೆ ಆಗ್ಬೇಕು ನಿನ್ ಪೀಠದಲ್ಲಿ ಇರ್ಲಿಕ್ಕೆ. ನಿನ್ ಸಮಾಜದ ಸ್ವಾಮೀಜಿ ಆಗಿರೋದು ಸಮಾಜದ ಕಷ್ಟದಲ್ಲಿದ್ದಂತ ಸಂದರ್ಭದಲ್ಲಿ ಕೈ ಹಿಡಿಲಿಕ್ಕೆ. ಅಲ್ಲಿ ಸ್ವಾಮೀಜಿ ಹೋರಾಟ ಮಾಡ್ತಾ ಇದ್ದಾರೆ, ಬೀದಿ ಕೂತಿದ್ದಾರೆ, ಅರೆಸ್ಟ್ ಆಗಿದ್ದಾರೆ. ನೀನ್ ನಾಚಿಕೆ ಆಗಲ್ವಾ ನಿನ್ಗೆ? ಪೀಠದಲ್ಲಿ ಕೂರಕ್ ನೀನು ನಾಲಾಯಕ್. ನೀನು ಸಮಾಜದ ಆಗು ಹೋಗುಗಳಿಗೆ ಕೈ ಜೋಡಿಸಿ ಕೆಲಸ ಮಾಡು.
ವಿಷಯ ಡೈವರ್ಟ್ ಡೈವರ್ಟ್ ಆಗುತ್ತೆ.
ಪೀಠದಲ್ಲಿ ಕೂರ್ತೀಯ, ಪೀಠ ಕೂರ್ಸಿರೋದು ನಿನ್ನನ್ನ ವಿರಾಜಮಾನ ಮಾಡ್ಲಿಕ್ಕಲ್ಲ, ಪಾದ ಪೂಜೆ ಮಾಡಿಸ್ಕೊಳಕ್ಕಲ್ಲ. ಸಮಾಜ ಕಷ್ಟದಲ್ಲಿರ್ತಕ್ಕಂಥ ಸಂದರ್ಭದಲ್ಲಿ ಬಂದು ಬೀದಿಗೆ ಬಂದು ಕೈ ಹಿಡಿಲಿಕ್ಕೆ ಹೋರಾಟ ಮಾಡು ಟು ಎ ಮೀಸಲಾತಿಗಾಗಿ. ನೀ ಟು ಎ ಮೀಸಲಾತಿ ನಮ್ಮ ಸಮಾಜದ ಕಟ್ಟ ಕಡೆಯ ಬಂಧುಗಳಿಗೆ, ಮಕ್ಕಳಿಗೆ, ಇಲ್ಲಿ ಇರ್ತಕ್ಕಂಥ ಶ್ರೀಮಂತರಿಗಲ್ಲ, ಅದು ರೈತರ ಮಕ್ಕಳಿಗೆ, ದೀನದಲಿತರ ಮಕ್ಕಳಿಗೆ. ನಾಚಿಕೆ ಆಗ್ಬೇಕು. ಪೀಠದಲ್ಲೇ ಕೂತು ಕತೆ ಹೇಳಲಿಕ್ಕಲ್ಲ ನೀನ್ ಪೀಠದಲ್ಲಿ ಕೂರ್ಸಿರೋದು. ನಿನಗೆ ಮನುಷ್ಯತ್ವ ಇದ್ರೆ ಹೋರಾಟಕ್ಕೆ ಧುಮುಕ್ಬೇಕು. ನಿನಗೇನಾದ್ರೂ ಕಳಕಳಿ ಇದ್ರೆ ಸಮಾಜದ ಬಗ್ಗೆ ಬೀದಿಗೆ ಬಂದು ಕರೆ ಕೊಟ್ಟು ನಾವು ನಿನ್ ಜೊತೆಲಿ ಬರ್ತೀವಿ ಹೋರಾಟಕ್ಕೆ, ಸಮಾಜ ನಿನ್ ಜೊತೆಲಿ ಇರುತ್ತೆ. ಇದರಲ್ಲಿ ಪಕ್ಷ ಭೇದ ಇಲ್ಲ, ವರ್ಗ ಭೇದ ಇಲ್ಲ. ಬಾ, ನೀವು ಬಂದು ಭಾಗವಹಿಸಿ ಕೆಲಸ ಮಾಡು ಸಮಾಜಕ್ಕೋಸ್ಕರ. ಜಯ ಮೃತ್ಯುಂಜಯ ಸ್ವಾಮೀಜಿಯವರು ಅವರನ್ನೇ ಅವರು ಅರ್ಪಿಸ್ಕೊಂಡಿದ್ದಾರೆ. ನನಗೆ ಪೀಠ ಬೇಕಾಗಿಲ್ಲ, ಸಮಾಜ ಬೇಕು, ಸಮಾಜ ಕಟ್ತೀನಿ, ಸಮಾಜಕ್ಕೋಸ್ಕರ ನನ್ನ ಪ್ರಾಣವನ್ನ ಕೊಡ್ತೀವಿ ಅಂತ ಹೇಳ್ತೀವಿ ನಾವು. ಹಾಗಾಗಿ ನೀನು ಕೂಡ ಪ್ರಾಣ ಕೊಡು ಸಮಾಜಕ್ಕೋಸ್ಕರ, ಇತಿಹಾಸದಲ್ಲಿ ಉಳಿತೀಯ. ಇಲ್ಲದೇ ಇದ್ರೆ ಇತಿಹಾಸ ನಿನ್ನನ್ನು ಕ್ಷಮಿಸೋದಿಲ್ಲ, ಸಮಾಜ ನಿನ್ನನ್ನು ಕ್ಷಮಿಸೋದಿಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ್ ಹೇಳಲಿಕ್ಕೆ ಬಯಸ್ತೇನೆ.